ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಟ್ಟೆಯಿಂದ ಬೆಲ್ಟ್ ಹೇಗೆ ಮಾಡ್ಕೊಳ್ಳೋದು ಅಂದರೆ, ಮಿಷಿನ್ಗೆ ನಾವು ಬೆಲ್ಟ್ ಹಾಕ್ತೀವಲ್ಲ, ಆ ಬೆಲ್ಟು ಪದೇ ಪದೇ ಕಿತ್ತೋಗ್ತಿರುತ್ತೆ. ಚಳಿಗಾಲ ಬಂದರೆ ಅದ್ರ ಮೇಲೆಲ್ಲ ಬೂಸ್ಟ್ ಬಂದಂಗೆ ಆಗುತ್ತೆ. ಹಾಗೆ ಬೇಸಿಗೆ ಬಂದಿದ ತಕ್ಷಣ ಸ್ವಲ್ಪ ಲೂಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ, ಬಟ್ಟೆನಲ್ಲಿ ಬೆಲ್ಟ್ ಮಾಡಿ ಹಾಕಿದ್ರೆ ಈ ಪ್ರಾಬ್ಲಮ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ.
ಸಬ್ಸ್ಕ್ರೈಬರ್ ಒಬ್ಬರು ಬಟ್ಟೆಯಿಂದ ಬೆಲ್ಟ್ ಹೇಗೆ ಮಾಡೋದು ಹೇಳ್ಕೊಡಿ ಅಂತ ಕೇಳಿದ್ದಾರೆ, ಅವ್ರಿಗೂ ಸಹ ಈ ವಿಡಿಯೋ. ಇಲ್ಲಿ ಪಾಲಿಸ್ಟರ್ ಮಿಕ್ಸ್ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಲೆಂತ್ ವೈಸ್ ತೊಗೊಳ್ತಾ ಇದ್ದೀನಿ. ನನ್ನ ಹತ್ರ ಸ್ವಲ್ಪ ಉಳಿದಿರೋ ಬಟ್ಟೆ ಎಕ್ಸ್ಟ್ರಾ ಇತ್ತು. ಇದು ಉದ್ದ ಇದೆ, ಈ ಬಟ್ಟೆನೇ ತೊಗೊಂಡಿದ್ದೀನಿ. ಇದು ಲೆಂತ್ ವೈಸು, ಇದು ವಿಡ್ತ್ ವೈಸು. ನಾವು ಲೆಂತ್ ವೈಸೇ ತೊಗೊಬೇಕು. ವಿಡ್ತ್ ವೈಸ್ ತೊಗೊಂಡ್ರೆ ಸ್ಟ್ರೆಂತ್ ಬರಲ್ಲ, ಆದ್ದರಿಂದ ಲೆಂತ್ ವೈಸೇ ಬಟ್ಟೆ ತೊಗೊಳ್ತಾ ಇದ್ದೀನಿ. ಬಟ್ಟೆ ಕಟ್ ಮಾಡೋಕ್ಕಿಂತ ಮುಂಚೆ ನೀವು ಎಷ್ಟುದ್ದ ಬೆಲ್ಟ್ ಬೇಕು ಅಂತ ಮೆಷರ್ ಮಾಡ್ಕೊಬೇಕು. ನಿಮ್ದು ಹಳೆ ಬೆಲ್ಟ್ ಇದ್ದರೆ ಮೆಷರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಿಷಿನಲ್ಲೇ ಮೆಷರ್ ಮಾಡ್ಕೊಳ್ಳಿ. ಬೆಲ್ಟಲ್ಲಿ ಮೆಷರ್ ಮಾಡ್ತಾಯಿದ್ದೀನಿ. ಬೆಲ್ಟಿನ ಉದ್ದ ನಮಗೆ 72 ಇಂಚ್ ಬರುತ್ತೆ. 72 ಇಂಚು ಉದ್ದನೇ ನಾವು ತೊಗೊಬಾರ್ದು, ಯಾಕಂದರೆ ಬಟ್ಟೆನ ಟ್ವಿಸ್ಟ್ ಮಾಡ್ತೀವಿ. ಟ್ವಿಸ್ಟ್ ಮಾಡಿದ್ರೆ ಚಿಕ್ಕ ಆಗಿಬಿಡುತ್ತೆ. ಅದಕ್ಕೆ ನಾವಿಲ್ಲಿ 30ರಿಂದ 40 ಇಂಚು ಎಕ್ಸ್ಟ್ರಾ ತೊಗೊಳ್ತೀವಿ. ಇಲ್ಲಿ ಟೋಟಲಾಗಿ ನಾನು 110 ಇಂಚು ಉದ್ದ ತೊಗೊಂಡಿದ್ದೀನಿ. ಒಂದೇ ಬಟ್ಟೆನಲ್ಲಿ ಉದ್ದ ಸಿಗಲ್ಲ, ಆದ್ದರಿಂದ ಎರಡು ಬಟ್ಟೆ ಕಟ್ ಮಾಡಿಕೊಂಡು ಜಾಯಿನ್ ಮಾಡ್ಕೊತೀನಿ. ಜಾಯಿನ್ ಮಾಡೋದನ್ನು ಹೇಗೆ ಅಂತಲೂ ಸಹ ತೋರಿಸ್ತೀನಿ. ಉದ್ದನ ಮೆಷರ್ ಮಾಡ್ಕೊಂಡಾಯಿತು. ಈಗ ಅಗಲನ ಎಷ್ಟು ತೊಗೊಬೇಕು ಅಂತ ಹೇಳ್ತಾ ಇದ್ದೀನಿ. ಈ ಥರ ಸ್ಕೇಲ್ ಇದ್ದರೆ ಒಂದು ಸ್ಕೇಲ್ ತೊಗೊಳ್ಳಿ, ಅಂದರೆ ಎಷ್ಟು ಅಗಲ ಬರುತ್ತೋ ಅಷ್ಟು ಅಗಲ ತೊಗೊಳ್ಳಿ. ಸ್ಕೇಲ್ ಇಲ್ದಿದ್ದವರು ಟೇಪಲ್ಲಿ 1.5 ಇಂಚು ಅಗಲ ತೊಗೊಳ್ಳಿ.
ಮಾರ್ಕ್ ಮಾಡ್ಕೊಂಡ್ಮೇಲೆ ಎರಡೂ ಸೈಡು ಕಟ್ ಮಾಡ್ಕೊಳ್ಳಿ. ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಮಾಡ್ಕೊಳ್ಬೇಡಿ. ನೀಟಾಗಿ ಎಷ್ಟು ಅಳತೆ ಇದೆಯೋ ಅಷ್ಟಕ್ಕೆ ಒಂದು ಸ್ಟ್ರಿಪ್ಪನ್ನು ಕಟ್ ಮಾಡ್ಕೊಳ್ಳಿ. ಕಡೆಯಿಂದ ಫಸ್ಟ್ವರೆಗೂ 1.5 ಇಂಚೇ ಸ್ಟ್ರಿಪ್ ಬರಬೇಕು, ಆ ರೀತಿ ಕಟಿಂಗ್ ಮಾಡ್ಕೊಬೇಕು.
ಎಕ್ಸ್ಟ್ರಾ ಇನ್ನೊಂದು ಪೀಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು 1.5 ಇಂಚ್ಗೆ ಇದೆ. ಎರಡು ಪೀಸ್ ಹೇಗೆ ಜಾಯಿನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಫಸ್ಟ್ ಒಂದು ಪೀಸ್ ಇಡಿ. ಒಂದು ಪೀಸ್ ಇಟ್ಮೇಲೆ ಅದರ ಮೇಲೆ ಎಲ್ ಶೇಪಲ್ಲಿ ಇನ್ನೊಂದು ಪೀಸನ್ನು ಇಡಿ. ಇನ್ನೊಂದು ಪೀಸನ್ನು ಇಟ್ಟು ಈ ತುದಿಯಿಂದ ಈ ತುದಿಗೆ ಸ್ಟಿಚ್ ಹಾಕಬೇಕು. ನಾನಿಲ್ಲಿ ಹೇಗೆ ಸ್ಟಿಚ್ ಹಾಕ್ತಿದ್ದೀನೋ ಅದೇ ರೀತಿ ಸ್ಟಿಚ್ ಹಾಕಬೇಕು. ಎರಡೂ ಕಡೆ ಲಾಕ್ ಆಗಬೇಕು. ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗಲ್ಲಿ ಲಾಕ್ ಮಾಡ್ತಾ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಕ್ರಾಸಾಗಿ ಸ್ಟಿಚ್ ಬರಬೇಕು. ಸ್ಟಿಚ್ ಹಾಕೊಂಡ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಅದನ್ನು 3 ಗೆರೆಯಷ್ಟು ಬಿಟ್ಟು ಕಟ್ ಮಾಡಬೇಕು, ಅಥವಾ ಒಂದು 1/4 ಇಂಚಷ್ಟು ಬಿಟ್ಟು ಕಟ್ ಮಾಡ್ಕೊಬೇಕು. ಎಕ್ಸ್ಟ್ರಾ ಬಿಡಬೇಡಿ, ದಪ್ಪ ಆಗುತ್ತೆ. ಆದ್ದರಿಂದ ಒಂದು 3 ಗೆರೆಯಷ್ಟು ಬಿಟ್ಟು ಕಟ್ ಮಾಡಿಕೊಂಡು ಈ ರೀತಿ ಓಪನ್ ಮಾಡ್ಕೊಳ್ಳಿ. ಕೈಯಲ್ಲೇ ಈ ರೀತಿ ಗೆರೆ ಮಾಡಿದ್ರಾಗುತ್ತೆ, ಅಥವಾ ಐರನ್ ಮಾಡಿಕೊಂಡ್ರೂ ನಡೆಯುತ್ತೆ. ಈ ರೀತಿ ನಮಗೆ ಒಂದು ದೊಡ್ಡ ಸ್ಟ್ರಿಪ್ಪು ರೆಡಿ ಆಗುತ್ತೆ.
ಸ್ಟಿಚ್ ಮಾಡುವಾಗ ಈ ಜಾಯಿನ್ ಆಗಿರೋ ಭಾಗ ಒಳಗಡೆನೇ ಹೋಗಬೇಕು.
ಸ್ಟ್ರಿಪ್ನ ಒಂದು ತುದಿ ತಗೊಳ್ಳಿ. ತುದಿ ತಗೊಂಡು ಸೆಂಟ್ರಿಗೆ ಫೋಲ್ಡ್ ಮಾಡಿ. ಸೆಂಟ್ರಿಗೆ ಫೋಲ್ಡ್ ಮಾಡಿ ಮಾರ್ಕಿಂಗ್ ಚಾಕಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಈಗ ಈ ತುದಿ ಸೆಂಟ್ರ್ ಮಾರ್ಕ್ ಹಾಕಿದ್ವಲ್ಲ ಅಲ್ಲಿಗೆ ಟಚ್ ಆಗಬೇಕು, ಮತ್ತು ಈ ತುದಿ ಸೆಂಟ್ರಿಗೆ ಮಾರ್ಕ್ ಹಾಕಿದ್ವಲ್ಲ ಅಲ್ಲಿಗೆ ಟಚ್ ಆಗಬೇಕು. ಈ ರೀತಿ ಇಟ್ಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿ ಮೇಲೆ ಸ್ಟಿಚ್ ಹಾಕಬೇಕು. ಈಗ ಇನ್ನೊಂದು ಸತಿ ತೋರಿಸ್ತಿದ್ದೀನಿ.
ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಎರಡು ತುದಿ ಟಚ್ ಆಗಬೇಕು. ಈ ರೀತಿ ಇಟ್ಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಮೇಲೆ ಒಂದು ಸ್ಟಿಚ್ ಹಾಕಬೇಕು. ಈ ರೀತಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ದೂರನೇ ಮರ್ಚ್ಕೊಳ್ತಾ ಸ್ಟಿಚ್ ಹಾಕ್ಕೊಬೇಕು. ನೋಡಿ ತೋರಿಸ್ತಿದ್ದೀನಿ. ಈ ರೀತಿ ಸ್ಟಿಚ್ ಹಾಕ್ಕೊಂಡು ಹೋಗಬೇಕು. ಪೂರ್ತಿ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ದೂರ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ.
ಫೋಲ್ಡಿಂಗ್ ಮಾಡಿ ಹೊಲಿತಿರ್ತೀವಲ್ಲ, ಎರಡು ಪೀಸಸ್ಸು ಜಾಯಿನ್ ಮಾಡ್ಕೊಂಡಿದ್ವಲ್ಲ ಆ ಭಾಗ ಇದ್ರೊಳಗಡೆನೇ ಬರಬೇಕು. ಈಚೆ ಬರೋ ಹಾಗೆ ಸ್ಟಿಚ್ ಮಾಡ್ಕೊಬೇಡಿ. ಫಸ್ಟೇ ನೋಡ್ಕೊಂಡಿರಿ, ನೋಡಿಕೊಂಡು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇದೇ ರೀತಿ ಫೋಲ್ಡಿಂಗ್ ಮಾಡ್ತಾ ಎಂಡ್ವರೆಗೂ ಸ್ಟಿಚ್ ಹಾಕ್ಕೊಬೇಕು. ಸ್ಟಿಚ್ ಹಾಕ್ಕೊಂಡು ತೋರಿಸ್ತೀನಿ. ಸ್ಟಿಚ್ ಹಾಕ್ಕೊಂಡು ಮುಗೀತು ನೋಡಿ, ಈ ರೀತಿ ಬರುತ್ತೆ. ಈ ಒಂದು ಸ್ಟಿಚ್ ಜೊತೆಗೆ ಇನ್ನೊಂದು 3 ಸ್ಟಿಚ್ಚು ಎಕ್ಸ್ಟ್ರಾ ಹಾಕ್ಕೊಳ್ತೀನಿ. ಇದರಿಂದ ಬೆಲ್ಟು ತುಂಬ ಗಟ್ಟಿ ಬರುತ್ತೆ. 4 ಸ್ಟಿಚ್ ಹಾಕ್ಕೊಂಡಿದ್ದೀನಿ. 4 ಸ್ಟಿಚ್ ಹಾಕಿದ್ಮೇಲೆ ಈ ರೀತಿ ಟ್ವಿಸ್ಟ್ ಮಾಡ್ಕೊಬೇಕು. ಈ ದಾರನ ನೋಡಿ ಹ್ಯಾಂಡ್ ವೀಲ್ಗೆ ಕಟ್ತಾ ಇದ್ದೀನಿ. ಟೈಟಾಗಿ ಕಟ್ಕೊಬೇಡಿ, ಸ್ವಲ್ಪ ಲೂಸಾಗೆ ಕಟ್ಕೊಳ್ಳಿ.
ಲೂಸಾಗಿ ಕಟ್ಕೊಂಡು ಟ್ವಿಸ್ಟ್ ಕೊಡಬೇಕು. ಟ್ವಿಸ್ಟ್ ಯಾವ ರೀತಿ ಕೊಡಬೇಕು ಅಂದರೆ ತುದಿಯಿಂದ ಟ್ವಿಸ್ಟ್ ಕೊಡಬೇಕು. ಈಗ ತೋರಿಸ್ತೀನಿ, ಒಂದು ಚಿಕ್ಕದ್ರಲ್ಲಿ ಮಾಡಿ ತೋರಿಸ್ತೀನಿ. ಹ್ಯಾಂಡ್ ವೀಲಿಗೆ ಕಟ್ಟಿದ್ದೀನಿ, ಈಗ ಟ್ವಿಸ್ಟ್ ಕೊಡ್ತಾಯಿದ್ದೀನಿ. ಈ ರೀತಿ ಟ್ವಿಸ್ಟ್ ಕೊಟ್ಕೊಂಡು ಹೋಗಬೇಕು. ತುಂಬ ಟೈಟ್ ಆಗೋವರೆಗೂ ಟ್ವಿಸ್ಟ್ ಮಾಡಬೇಕು. ತುದಿ ಹಿಡ್ಕೊಂಡು ಈ ರೀತಿ ತಿರುಗಿಸ್ಬೇಕು. ನೋಡಿ, ಇಲ್ಲಿ ತುದಿ ಇದೆ, ಇದು ಹ್ಯಾಂಡ್ ವೀಲ್ಗೆ ಕಟ್ಟಿದ್ದೀನಿ. ಚಿಕ್ಕ ಸ್ಟ್ರಿಪ್ಪಲ್ಲಿ ತೋರಿಸ್ತಾ ಇದ್ದೀನಿ, ಗೊತ್ತಾಗಲಿ ಅಂತ. ನೋಡಿ, ಟ್ವಿಸ್ಟ್ ಕೊಡಬೇಕು ಈ ರೀತಿ. ದೊಡ್ಡ ದಾರ ಹೊಲ್ಕೊಂಡಿರ್ತೀರಲ್ಲ, ಅದಕ್ಕೂ ನೀವು ಇದೇ ರೀತಿ ಟ್ವಿಸ್ಟನ್ನು ಕೊಡ್ತಾ ಹೋಗಬೇಕು. ಟ್ವಿಸ್ಟು ಎಷ್ಟು ಕೊಡಬೇಕು ಅಂದರೆ ಸ್ವಲ್ಪ ಗಂಟು ಗಂಟು ಬರಬೇಕು, ಅಥವಾ ಲೂಸ್ ಬಿಟ್ಟಿದ ತಕ್ಷಣ ಅದು ಈ ರೀತಿ ಟರ್ನ್ ಆಗಬೇಕು, ಸುತ್ತಕೊಳ್ಬೇಕು. ಆ ರೀತಿ ಟ್ವಿಸ್ಟನ್ನು ಕೊಡಬೇಕು. ಈ ರೀತಿ ಟ್ವಿಸ್ಟ್ ಕೊಟ್ಟ ಮೇಲೆ ಇದನ್ನು ನೋಡಿ, ಈ ಭಾಗದಿಂದ ಫ್ರಂಟಲ್ಲಿ ಹೋಲ್ ಇರುತ್ತಲ್ಲ, ಅಲ್ಲಿಂದ ಹಾಕ್ತಾ ವೀಲ್ಗೆ ಸುತ್ತಬೇಕು. ಅಂದರೆ ಟ್ರಂಕ್ ವೀಲ್ಗೆ, ದೊಡ್ಡ ವೀಲಿಗೆ. ಕಟ್ಟಿರೋದನ್ನು ಬಿಚ್ಚಬೇಡಿ, ಹ್ಯಾಂಡ್ ವೀಲಿಗೆ ಕಟ್ಟಿದ್ದೀರಲ್ಲ ಅದನ್ನು ಬಿಚ್ಚಬೇಡಿ. ಆ ಹೋಲಿಂದ ತಗೊಳ್ತಾ ಈ ವೀಲ್ಗೆ ಸುತ್ತಬೇಕು. ಸುತ್ತೋದು ಅಂದರೆ ಆ ಸೆಂಟ್ರ್ ಇದೆಯಲ್ಲ, ಆ ಸೆಂಟ್ರಿಗೆ ಈ ದಾರ ನೆಡ್ತಾ ತೊಗೊಂಡೋಗ್ಬೇಕು. ವೀಲ್ಗೆ ಟಚ್ ಆಗ್ತಾ ಹೋಗಬೇಕು. ಕೆಳಗಡೆ ಒಂದು ರಾಡ್ ಇದೆಯಲ್ಲ, ಆ ರಾಡಿಂದ ತೆಗಿಬೇಡಿ, ವೀಲಿಂದನೇ ತಕ್ಕೊಬೇಕು. ವೀಲಿಂದ ತಕ್ಕೊಳ್ತಾ ಹಿಂದೆ ಒಂದು ಓಪನಿಂಗ್ ಇದೆಯಲ್ಲ, ಆ ಓಪನಿಂಗಿಂದ ಈ ದಾರನ ತಕ್ಕೊಬೇಕು. ನೋಡಿ, ಇಲ್ಲಿ ಮೇಲೆ ಓಪನಿಂಗ್ ಇದೆಯಲ್ಲ, ಆ ಓಪನಿಂಗಲ್ಲಿ ನಾವು ದಾರನ ಈಚೆ ತಗೊಬೇಕು. ಈ ರೀತಿ ಈಚೆ ತಗೊಂಡು ಹ್ಯಾಂಡ್ ವೀಲ್ ಮೇಲೆ ತರಬೇಕು. ಹ್ಯಾಂಡ್ ವೀಲ್ ಇದೆಯಲ್ಲ, ಅದ್ರ ಮೇಲೆ ತರಬೇಕು. ಇನ್ನೊಂದು ಸತಿ ತೋರಿಸ್ತೀನಿ. ಈ ಹೋಲಿಂದ ಹೋಗಿ ನೋಡಿ ವೀಲಿಗೆ ಬಂದಿದೆ. ವೀಲಿಂದ ಪಾಸ್ ಆಗಬೇಕು, ಈ ರಾಡಿಂದ ಪಾಸ್ ಆಗಬಾರ್ದು. ವೀಲಿಂದನೇ ಪಾಸ್ ಆಗ್ತಾ ಬ್ಯಾಕಲ್ಲಿ ಹೋಲ್ ಇದೆಯಲ್ಲ, ಆ ಹೋಲಲ್ಲಿ ಈ ದಾರವನ್ನು ಈಚೆಗೆ ತಕ್ಕೊಬೇಕು. ಈಚೆಗೆ ತಕ್ಕೊಳ್ತಾ ನೋಡಿ, ಇಲ್ಲಿಂದ ಈಚೆ ಬರುತ್ತೆ. ಈಚೆಗೆ ಬಂದು ಹ್ಯಾಂಡ್ ವೀಲ್ ಮೇಲೆ ಬರುತ್ತೆ. ಬೆಲ್ಟ್ ಹಾಕ್ತೀವಲ್ಲ, ಅದ್ರ ಮೇಲೆ ದಾರ ಬರಬಾರ್ದು. ಒಳಗಡೆ ನೋಡಿ ಈ ರೀತಿ ವೀಲ್ ಇದೆಯಲ್ಲ, ವೀಲ್ ಜಾಯಿನ್ ಆಗುತ್ತಲ್ಲ, ಅಲ್ಲಿಗೆ ಬರಬೇಕು. ಈ ರೀತಿ ಬಂದರೆ ಟೈಟ್ ಆಗುತ್ತೆ. ನಾವು ದಾರ ಹಾಕಿದಾಗ ಟೈಟ್ ಆಗುತ್ತೆ. ಆದ್ದರಿಂದ ಏನು ಮಾಡಬೇಕು ಅಂದರೆ ಇಲ್ಲಿಂದ ತಗೊಳ್ತಾ ಒಂದು ನಾಟನ್ನು ಹಾಕ್ಕೊಬೇಕು. ಸಾಧ್ಯವಾದಷ್ಟು ಎಳೆದು ನಾಟನ್ನು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಟೈಟಾಗಿ ಎಳೆಯೋಕ್ಕೆ ಸಾಧ್ಯನೋ ಅಷ್ಟು ಟೈಟಾಗಿ ಎಳೆದು ಒಂದು ನಾಟನ್ನು ಹಾಕ್ಕೊಬೇಕು. ನಾಟ್ ಹಾಕಿದ್ಮೇಲೆ ಎರಡು ಕಡೆ ಮಾರ್ಕ್ ಮಾಡ್ಕೊಬೇಕು. ನಾಟು ಎಲ್ಲಿಗೆ ಎಂಡ್ ಆಗುತ್ತೋ ಅಲ್ಲಿಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಎರಡು ಕಡೆ ಮಾರ್ಕ್ ಮಾಡಿಕೊಂಡು ಒಂದು ಇಂಚು ಬಿಡ್ತಾ ಕಟಿಂಗ್ ಮಾಡ್ಕೊಬೇಕು. ಈ ನಾಟನ್ನು ರಿಮೂವ್ ಮಾಡಿ, ನಾಟನ್ನ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ರಿಮೂವ್ ಮಾಡ್ಕೊಳ್ಳಿ.
ರಿಮೂವ್ ಮಾಡಿಕೊಂಡು ಎರಡು ದಾರನ ಕೈಯಲ್ಲೇ ಇಟ್ಕೊಳ್ಳಿ, ಬಿಟ್ಬಿಡಬೇಡಿ, ಕೈಯಲ್ಲಿ ಇಟ್ಕೊಳ್ಳಿ. ನೋಡಿ, ಈ ಮಾರ್ಕು ಎರಡು ಟಚ್ ಆಗುತ್ತೆ ನೋಡಿ. ಆ ಟಚ್ ಆಗುತ್ತಲ್ಲ, ಅಲ್ಲಿಂದ ನಾವು 1 ಇಂಚನ್ನು ಕಟ್ ಮಾಡಬೇಕು. 1 ಇಂಚ್ವರೆಗೂ ಬಟ್ಟೆ ಬಿಡ್ತಾ ಕಟ್ಟಿಂಗ್ ಮಾಡ್ಕೊಬೇಕು. ಒಂದು ಸೈಡ್ ಆಯಿತು, ಇನ್ನೊಂದು ಸೈಡೂ ಇದನ್ನು ಹಾಗೆ ಹಿಡ್ಕೊಳ್ತಾ ಇನ್ನೊಂದು ಸೈಡೂ 1 ಇಂಚಿಗೆ ಕಟ್ಟಿಂಗ್ ಮಾಡ್ಕೊಳ್ಳಿ. ಕಟ್ಟಿಂಗ್ ಮಾಡಿ ಎರಡೂ ಓಪನ್ ಮಾಡ್ಕೊಬೇಕು. ಓಪನ್ ಮಾಡಿಕೊಂಡು ಈ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಎರಡು ಒಂದಕ್ಕೊಂದು ಟಚ್ ಆಗೋ ಹಾಗೆ ಇಟ್ಕೊಳ್ಳಿ. ನೋಡಿ, ಎರಡೂ ಜಾಯಿನ್ ಆಗಬೇಕು. ಈ ರೀತಿ ಇಟ್ಕೊಬೇಕು. ಈ ರೀತಿ ಇಟ್ಕೊಂಡ್ಮೇಲೆ ಸೈಡಲ್ಲಿ ಸೂಜಿ ದಾರದಿಂದ ಹೊಲಿಬೇಕು. ಆ ಮಾರ್ಕು ಮಿಸ್ ಆಗಬಾರ್ದು, ಅಲ್ಲಿಗೆ ಇಟ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊಬೇಕು. ಸೂಜಿ ಸಣ್ಣದಾದ ಸೂಜಿನ ತಗೊಳ್ಳಿ, ದಪ್ಪ ಸೂಜಿ ತೊಗೊಂಡ್ರೆ ಹೊಲಿಯೋದಕ್ಕಾಗಲ್ಲ. ಸಣ್ಣ ಸೂಜಿನಲ್ಲೇ ಸೈಡಲ್ಲಿ ಎರಡನ್ನೂ ಸೇರಿಸ್ತಾ ಸುತ್ತ ಹೊಲ್ಕೊಂಡು ಬನ್ನಿ. ಒಂದು ಸುತ್ತು ಕೈ ಹೊಲಿಗೆನಲ್ಲೇ ನಾವು ಹೊಲಿಬೇಕು, ಯಾಕಂದರೆ ಇದು ಮಿಷಿನಿಗೆ ತೊಗೊಂಡು ಹೊಲಿಯೋದಕ್ಕಾಗಲ್ಲ. ಆದ್ದರಿಂದ ಕೈ ಹೊಲಿಗೆಲೇ ಎಷ್ಟು ಸಾಧ್ಯನೋ ಅಷ್ಟು ಸ್ಟಿಚ್ಚನ್ನು ಹಾಕಿ ಹೊಲಿದು ಈ ರೀತಿ ಟ್ವಿಸ್ಟನ್ನು ಕೊಡಿ. ಟ್ವಿಸ್ಟನ್ನು ಕೊಟ್ಟ ಈಗ ಹ್ಯಾಂಡ್ ವೀಲ್ ಮೇಲೆ ಬೆಲ್ಟ್ ಎಲ್ಲಿ ಹಾಕ್ತೀವೋ ಅಲ್ಲಿಗೆ ಹಾಕ್ಬಿಟ್ಟು ಟ್ರಂಕ್ ವೀಲ್ಗೆ, ದೊಡ್ಡ ವೀಲ್ಗೆ ಈ ಬೆಲ್ಟನ್ನು, ಬಟ್ಟೆ ಬೆಲ್ಟು ಫಿಕ್ಸ್ ಮಾಡ್ಕೊಬೇಕು. ಆ ಗಂಟಿದ್ರೆ ನಾವು ತುಳಿತೀವಲ್ಲ, ಆ ಗಂಟು ಹೊರ್ಟೋಗ್ಬಿಡುತ್ತೆ. ಆದ್ದರಿಂದ ಗಂಟಿದ್ರೂ ಪರವಾಗಿಲ್ಲ, ನೀವು ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ತುಳಿತಾ ತುಳಿತಾ ಇದು ಸ್ವಲ್ಪ ಲೂಸ್ ಆಗುತ್ತೆ. ಒಂದೂವರೆ ತಿಂಗಳಾದಮೇಲೆ ಮತ್ತೆ ಲೂಸ್ ಆಗಿಬಿಡುತ್ತೆ. ಆವಾಗ ಇದೇ ಬೆಲ್ಟನ್ನು ಇನ್ನೊಂದು ಸ್ವಲ್ಪ ಕಟ್ ಮಾಡಿ ಹೇಗೆ ಸ್ಟಿಚ್ ಮಾಡಿದ್ವೋ ಅದೇ ರೀತಿ ಸ್ಟಿಚ್ ಮಾಡಬೇಕು. ಫಸ್ಟು ಸ್ಟಿಚ್ ಮಾಡ್ಕೊಂಡ್ವಲ್ಲ ಹ್ಯಾಂಡ್ ಸ್ಟಿಚ್ಚಲ್ಲಿ, ಅದೇ ರೀತಿ ಮತ್ತೊಂದು ಸತಿ ಸ್ಟಿಚ್ ಮಾಡಿಕೊಂಡ್ರೆ ಈ ಬೆಲ್ಟು ನಿಮಗೆ ಸುಮಾರು 1ರಿಂದ 1.5 ವರ್ಷದವರೆಗೂ ಬಾಳಿಕೆ ಬರುತ್ತೆ. ಫ್ರೆಂಡ್ಸ್, ಇದು ಬಟ್ಟೆ ಬೆಲ್ಟನ್ನು ಹೊಲ್ಕೊಳ್ಳೋ ವಿಧಾನ. ಇದರಲ್ಲಿ ನಿಮ್ಗೇನಾದರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟಲ್ಲಿ ಕೇಳಿ. ಯಾರಾದರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ, ಇದರಿಂದ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಒಂದು ಲೈಕ್ ಕೊಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.